ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸುಧಾಮ ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ. ಸುಧಾಮನ ವೃತ್ತಾಂತವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮವಾದಂತಹ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕೃಷ್ಣನ ಬಾಲ್ಯ ಸ್ನೇಹಿತನಾದಂತಹ ಸುಧಾಮನ ವೃತ್ತಾಂತವನ್ನು ತಿಳಿಯೋಣ. ಸ್ನೇಹಿತರೆ, ಸುಧಾಮನನ್ನು ಕುಚೇಲ ಎಂದು ಸಹ ಕರೆಯುತ್ತಾರೆ. ಭಾಗವತ ಪುರಾಣದಲ್ಲಿ ಕುಚೇಲನು ತನ್ನ ಬಾಲ್ಯ ಸ್ನೇಹಿತನಾದ ಕೃಷ್ಣನನ್ನು ಭೇಟಿಯಾಗಲು ದ್ವಾರಕೆಗೆ ಹೋಗುತ್ತಾನೆ. ಶ್ರೀಕೃಷ್ಣ ಹಾಗೂ ಸುಧಾಮನು ತಮ್ಮ ಬಾಲ್ಯದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡುತ್ತಿರುತ್ತಾರೆ. ಮುಂದೆ ಶ್ರೀಕೃಷ್ಣನು ದ್ವಾರಕೆಯಲ್ಲಿರುತ್ತಾನೆ. ಕಡು ಬಡತನದ ಜೀವನವನ್ನು ನಡೆಸುತ್ತಿರುವ ಸುಧಾಮನ ಹೆಂಡತಿಯು ಕೃಷ್ಣನ ಬಳಿಗೆ ಹೋಗಿ ಅವನ ಸಹಾಯವನ್ನು ಕೇಳುವಂತೆ ಒತ್ತಾಯಿಸುತ್ತಾಳೆ. ಕೆಲವು ಹಿಡಿ ಅವಲಕ್ಕಿಯನ್ನು ಉಡುಗೊರೆಯಾಗಿ ತೆಗೆದುಕೊಂಡು ಸುಧಾಮನು ದ್ವಾರಕೆಗೆ ತೆರಳುತ್ತಾನೆ. ತನ್ನ ಹಳೆಯ ಸ್ನೇಹಿತನನ್ನು ಭೇಟಿಯಾಗುತ್ತಾನೆ. ಕೃಷ್ಣ ಅವನನ್ನು ಗೌರವದಿಂದ ಬರಮಾಡಿಕೊಳ್ಳುತ್ತಾನೆ. ಸುಧಾಮನ ಬಡತನವನ್ನು ಗ್ರಹಿಸಿದ ನಂತರ ಕೃಷ್ಣನು ತನ್ನ ಸ್ನೇಹಿತನಿಗೆ ಆತನ ಗುಡಿಸಲು ಇದ್ದ ಸ್ಥಳದಲ್ಲಿ ವಿವಿಧ ಐಷಾರಾಮಿ ಅರಮನೆಗಳನ್ನು ರಚಿಸುತ್ತಾನೆ. ಸುಧಾಮನು ದ್ವಾರಕೆಯಿಂದ ತನ್ನೂರಿಗೆ ಹಿಂದಿರುಗಿದಾಗ ತನ್ನ ಹಳೆ ಮನೆಗಳೆಲ್ಲವೂ ಅರಮನೆಗಳಾಗಿ ಮಾರ್ಪಾಟಾಗಿರುವುದನ್ನು ನೋಡಿ ಆಶ್ಚರ್ಯಪಡುತ್ತಾನೆ. ಸ್ನೇಹಿತರೆ, ಕೆಲವು ದಂತಕಥೆಗಳ ಪ್ರಕಾರ ತುಳಸಿಯೊಂದಿಗೆ ಸುಧಾಮನು ಒಮ್ಮೆ ಕೃಷ್ಣನ ಸ್ವಂತ ನಿವಾಸವಾದ ಗೋಕುಲದಲ್ಲಿ ವಾಸಿಸುತ್ತಿದ್ದನೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ರಾಧೆಯ ಶಾಪವು ಕೂಡ ಸುಧಾಮನು ಭೂಮಿಯ ಮೇಲೆ ಹುಟ್ಟಲು ಕಾರಣವಾಗುತ್ತದೆ ಎಂದು ಕೆಲವು ಕಥೆಗಳಲ್ಲಿ ಹೇಳಲಾಗಿದೆ. ಅದರಂತೆ ಸುಧಾಮನು ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು. ಸ್ನೇಹಿತರೆ, ಅವನು ಕೃಷ್ಣನ ಉಪದೇಶಕರಾಗಿದ್ದ ಸಂದೀಪಿನಿಯ ಶಿಷ್ಯರಾಗಿ ತನ್ನ ಶಿಕ್ಷಣವನ್ನು ಪಡೆದನು. ಸುಧಾಮನಿಗೆ ಬಡತನವಷ್ಟೇ ಗೊತ್ತು. ಆದರೆ ಅವನ ಸ್ನೇಹಿತನಾದ ಕೃಷ್ಣನು ಯದುವಂಶದ ರಾಜಮನೆತನದಿಂದ ಬಂದವನು. ಸಾಮಾಜಿಕ ಆರ್ಥಿಕ ಸ್ಥಿತಿಯಲ್ಲಿ ಈ ವ್ಯತ್ಯಾಸದ ಹೊರತಾಗಿಯೂ ಅವರು ಅದೇ ರೀತಿಯಲ್ಲಿ ಶಿಕ್ಷಣ ಪಡೆದರು. ಒಂದು ದಂತಕಥೆಯ ಪ್ರಕಾರ ಕೃಷ್ಣ ಮತ್ತು ಸುಧಾಮರನ್ನು ಹವನಕ್ಕಾಗಿ ಉರುವಲು ಪಡೆಯಲು ಕಾಡಿಗೆ ಕಳಿಸಲಾಯಿತು. ಆ ಸಮಯದಲ್ಲಿ ಸಂದೀಪಿನಿಯು ಬಾಲಕರಾಗಿದ್ದ ಶ್ರೀಕೃಷ್ಣ ಮತ್ತು ಸುಧಾಮರಿಗೆ ಹಸಿವಾಗುತ್ತದೆ ಎಂದು ಸಣ್ಣ ಗಾತ್ರದ ಅವಲಕ್ಕಿ ಬುತ್ತಿಯನ್ನು ಸುಧಾಮನ ಕೈಯಲ್ಲಿ ಕೊಟ್ಟಿದ್ದರು. ಶ್ರೀಕೃಷ್ಣನು ಸುಧಾಮನಿಗೆ ತಿನ್ನಲು ಏನಾದರೂ ಇದೆಯೇ ಎಂದು ಕಾಡಿನಲ್ಲಿ ವಿಚಾರಿಸಿದನು. ಸಂದೀಪಿನಿಯು ಇಬ್ಬರಿಗೆ ಹಸುವಾಗುತ್ತದೆ ಎಂದು ಕೊಟ್ಟ ಅವಲಕ್ಕಿಯ ಗಂಟನ್ನು ಸುಧಾಮನು ಕೃಷ್ಣನು ವಿಚಾರಿಸಿದಾಗ ಕೊಡದೆ ತನ್ನ ಸ್ವಾರ್ಥವನ್ನು ಅರಿತುಕೊಂಡು ಮತ್ತು ತನ್ನ ಬಳಿ ಯಾವುದೇ ಆಹಾರ ಪದಾರ್ಥಗಳಿಲ್ಲ ಎಂದು ಕೃಷ್ಣನಿಗೆ ನಿರಾಕರಿಸಿ ಎಲ್ಲ ಅವಲಕ್ಕಿಯನ್ನು ತಾನೇ ತಿನ್ನುತ್ತಾನೆ. ಇಷ್ಟೆಲ್ಲ ಘಟನೆ ನಡೆದರೂ ಅವರ ಸ್ನೇಹಕ್ಕೆ ಧಕ್ಕೆಯಾಗಲಿಲ್ಲ. ಆದಾಗ್ಯೂ ಪ್ರೌಢಾವಸ್ಥೆಯನ್ನು ತಲುಪಿದ ನಂತರ ಕೃಷ್ಣನು ದ್ವಾರಕದ ಆಡಳಿತಗಾರನಾದನು ಮತ್ತು ಅವನ ಕಾರ್ಯಗಳಿಗೆ ಹೆಸರುವಾಸಿಯಾದನು. ಸುಧಾಮನು ವಿನಮ್ರ ಮತ್ತು ಬಡ ಹಳ್ಳಿಯವನಾಗಿ ಉಳಿದನು. ಸ್ನೇಹಿತರೆ, ಈ ರೀತಿಯಾಗಿ ಕಡು ಬಡತನದಲ್ಲಿದ್ದ ಸುಧಾಮನು ಆತನ ಹೆಂಡತಿ ಹಸಿವಿನಿಂದ ಬಳಲುತ್ತಿರುವ ತನ್ನ ಪತಿಗೆ ಕೃಷ್ಣನನ್ನು ಭೇಟಿ ಮಾಡಲು ಮತ್ತು ಅವರ ಬಡತನದ ಬಗ್ಗೆ ಹೇಳಲು ಬೇಡಿಕೊಂಡಳು ಎಂದು ಭಗವತ ಪುರಾಣವು ವಿವರಿಸುತ್ತದೆ. ಅವನ ಭಕ್ತರ ಆಶ್ರಯ ಮತ್ತು ಬ್ರಾಹ್ಮಣರ ಆಶ್ರಯದಾತನಾದ ಕೃಷ್ಣನು ತನ್ನ ಹಳೆಯ ಸ್ನೇಹಿತನಿಗೆ ಹೆಚ್ಚಿನ ಸಂಪತ್ತನ್ನು ನೀಡುವುದರಲ್ಲಿ ಸಂದೇಹವಿಲ್ಲ. ಕೃಷ್ಣನ ಸಹಾಯವನ್ನು ಪಡೆಯಲು ಇಷ್ಟವಿಲ್ಲದಿದ್ದರೂ ಸುಧಾಮನು ಕೃಷ್ಣ ದೇವರು ಎಂಬ ಕಾರಣದಿಂದ ಅವನನ್ನು ನೋಡಲು ಒಪ್ಪುತ್ತಾನೆ. ಇದರಿಂದ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆಯೂ ಅವನಲ್ಲಿತ್ತು. ಅವನು ತನ್ನ ಸ್ನೇಹಿತನಿಗೆ ಉಡುಗೊರೆಯಾಗಿ ಕೊಡಲು ಏನಾದರೂ ಇದೆಯೇ ಎಂದು ಸುಧಾಮನು ತನ್ನ ಮಡದಿಯನ್ನು ಕೇಳಿದನು. 4 ಇಡೀ ಅವಲಕ್ಕಿಯ ಗಂಟನ್ನು ಮಾತ್ರ ಕೊಡಲು ತನ್ನ ಹೆಂಡತಿಗೆ ಸಾಧ್ಯವಾಯಿತು. ಅವನು ಶ್ರೀಕೃಷ್ಣನ ಅರಮನೆಯನ್ನು ಪ್ರವೇಶಿಸಿದನು ಮತ್ತು ಅವನ ನೆಚ್ಚಿನ ರಾಣಿ ರುಕ್ಮಿಣಿಯೊಂದಿಗೆ ಮಂಚದ ಮೇಲೆ ಕುಳಿತಿರುವ ದೇವರನ್ನು ಕಂಡನು. ತನ್ನ ಹಳೆಯ ಸ್ನೇಹಿತನನ್ನು ನೋಡಿದ ಸಂತೋಷದಿಂದ ಕೃಷ್ಣನು ಅವನನ್ನು ತನ್ನ ಸ್ವಂತ ಮಂಚದ ಮೇಲೆ ಕುಳ್ಳಿರಿಸಿದನು ಮತ್ತು ಸಾಂಪ್ರದಾಯದ ಪ್ರಕಾರ ಸುಧಾಮನ ಪಾದಗಳನ್ನು ತೊಳೆದನು. ಅವನು ತನ್ನ ಸ್ನೇಹಿತನಿಗೆ ಹಲವಾರು ಉಪಹಾರಗಳನ್ನು ನೀಡಿದನು ಮತ್ತು ಸುಧಾಮನ ದೇಹವನ್ನು ಗಂಧ ಮತ್ತು ಸುಗಂಧ ದ್ರವ್ಯಗಳಿಂದ ಹೊದಿಸಿದನು. ಕೃಷ್ಣ ಮತ್ತು ಸುಧಾಮರು ಸಂದೀಪಿನಿಯ ಆಶ್ರಮದಲ್ಲಿ ತಮ್ಮ ಬಾಲ್ಯದ ದಿನಗಳ ಕುರಿತು ಮಾತುಕತೆ ನಡೆಸಿದರು. ಒಮ್ಮೆ ದೊಡ್ಡ ಚಂಡಮಾರುತದ ಸಮಯದಲ್ಲಿ ಕಾಡಿನಿಂದ ಇಂಧನವನ್ನು ತರಲು ಈ ಜೋಡಿಯು ಕಾರ್ಯ ಪ್ರವೃತ್ತರಾದಾಗ ತಮ್ಮ ಗುರುಗಳು ಅವರನ್ನು ಕಂಡುಕೊಳ್ಳುವವರೆಗೂ ಅವರು ಪರಸ್ಪರ ಕೈಗಳನ್ನು ಹಿಡಿದುಕೊಂಡು ಗುರಿ ಇಲ್ಲದೆ ಅಲೆದಾಡಿದಾಗ ಕೃಷ್ಣ ಒಂದು ಘಟನೆಯನ್ನು ವಿವರಿಸಿದನು. ಕೃಷ್ಣನು ತನ್ನ ಸ್ನೇಹಿತನನ್ನು ತನಗಾಗಿ ಏನಾದರೂ ಉಡುಗೊರೆಗಳನ್ನು ತಂದಿದ್ದೀಯಾ ಎಂದು ಸಂತೋಷದಿಂದ ಕೇಳಿದನು. ತಂದ ವಸ್ತುವಿಗೆ ನಾಚಿಕೆ ಪಟ್ಟುಕೊಂಡು ಸುಧಾಮನು ಪ್ರತಿಕ್ರಿಯಿಸಲಿಲ್ಲ. ಕೃಷ್ಣನು ಸರ್ವಜ್ಞನಾದುದರಿಂದ ಸುಧಾಮನ ಇರುಸು ಮುರುಸನ್ನು ಅರ್ಥ ಮಾಡಿಕೊಂಡು ತನಗೆ ತಂದ ಒಣ ಅವಲಕ್ಕಿಯ ಗಂಟನ್ನು ತನ್ನ ನೆಚ್ಚಿನ ಆಹಾರವೆಂದು ಘೋಷಿಸಿದನು ಮತ್ತು ಅದರಲ್ಲಿ ಒಂದು ಕಾಳನ್ನು ನುಂಗಿದನು. ಅರಮನೆಯಲ್ಲಿ ರಾತ್ರಿಯನ್ನು ಕಳೆದ ನಂತರ ಸುಧಾಮನು ತನ್ನ ಮನೆಗೆ ಹಿಂತಿರುಗಿದನು, ಏಕೆಂದರೆ ಅವನಿಗೆ ಕೃಷ್ಣನಲ್ಲಿ ಸಹಾಯ ಕೇಳಲು ನಾಚಿಕೆ ಪಡುತ್ತಿದ್ದನು. ಆದರೆ ಅವನು ದೇವರ ದರ್ಶನವನ್ನು ಪಡೆದಿದ್ದರಿಂದ ತೃಪ್ತಿ ಹೊಂದಿದ್ದನು. ಸುಧಾಮನು ಹಿಂತಿರುಗಿದಾಗ ತನ್ನ ವಿನಮ್ರ ಗುಡಿಸಲು ಸುಂದರವಾದ ಉದ್ಯಾನವನಗಳು ಮತ್ತು ಉದ್ಯಾನವನಗಳಿಂದ ತುಂಬಿದ ಹಲವಾರು 7 ಅಂತಸ್ತಿನ ಅರಮನೆಗಳಾಗಿ ರೂಪಾಂತರಗೊಂಡಿತು. ಅವನನ್ನು ಅದ್ಭುತ ಸಂಗೀತಗಾರರು ಮತ್ತು ಗಾಯಕರು ಸ್ವಾಗತಿಸಿದರು. ಸಂತೋಷದಿಂದ ಅವನ ಹೆಂಡತಿ ಅವನನ್ನು ಅಪ್ಪಿಕೊಳ್ಳಲು ಧಾವಿಸಿದಳು. ಅವಳು ಸಂತೋಷದಿಂದ ಕಣ್ಣೀರು ಹಾಕುತ್ತಿರುವಾಗ ಸ್ವತಃ ಲಕ್ಷ್ಮೀ ದೇವತೆಯಂತೆ ಕಾಣುತ್ತಿದ್ದಳು. ಆಶ್ಚರ್ಯಗೊಂಡ ಬ್ರಾಹ್ಮಣನು ತನ್ನ ಮನೆಯನ್ನು ಪ್ರವೇಶಿಸಿದನು. ತನ್ನ ಸೌಕರ್ಯಗಳು ಮತ್ತು ಐಶ್ವರ್ಯ ಸ್ವರ್ಗವನ್ನು ಹೋಲುತ್ತದೆ ಎಂದು ತಿಳಿದುಕೊಂಡನು. ಸುಧಾಮನು ತನ್ನ ದುರದೃಷ್ಟದ ಸಮಯದಲ್ಲಿ ಅವನನ್ನು ನೋಡಿ ಮುಗುಳ್ನಕ್ಕ ಕೃಷ್ಣನ ಔದಾರ್ಯವನ್ನು ನೆನೆದು ಹರ್ಷಿಸಿದನು. ಶ್ರೀಕೃಷ್ಣನಿಂದ ಅನುಗ್ರಹಿಸಲ್ಪಟ್ಟ ಪ್ರಾಪಂಚಿಕ ಸುಖಗಳನ್ನು ಸುಧಾಮನು ಹಾಗೂ ತನ್ನ ಮಡದಿಯೂ ಅನುಭವಿಸಿದರು ಮತ್ತು ಕೃಷ್ಣನಲ್ಲಿ ಇನ್ನಷ್ಟು ಭಕ್ತಿಯನ್ನು ಬೆಳೆಸಿಕೊಂಡರು. ಸ್ನೇಹಿತರೆ, ಶ್ರೀಕೃಷ್ಣನ ಉದಾರತೆ ಮತ್ತು ಸುಧಾಮನೊಂದಿಗಿನ ಅವನ ಸ್ನೇಹವು ಅಕ್ಷಯ ತೃತೀಯ ಹಬ್ಬದ ಆಚರಣೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಸುಧಾಮನಿಗೆ ಶ್ರೀಕೃಷ್ಣನು ಅನುಗ್ರಹಿಸಿದ ಕತೆ ಹಾಗೂ ಸುಧಾಮನಿಗೆ ಇಷ್ಟೆಲ್ಲ ಕಷ್ಟ ಬರಲು ಕಾರಣ ಏನೆಂದು ಈ ಸಂಚಿಕೆಯಲ್ಲಿ ತಿಳಿದ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರವಾದ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.